ಸೊ ನಮಗೆ ಈ ಫಾಲ್ಸಿಗೆ ಹೋಗುವಾಗ ಸ್ವಲ್ಪ ಆಫ್ ರೋಡ್ ಎಲ್ಲ ಇದೆ, ಒಂದು ಸ್ವಲ್ಪ ದೂರ ಆಫ್ ರೋಡ್ ಇದೆ. ಸ್ವಲ್ಪ ರೋಡ್ ಅಷ್ಟು ಚೆನ್ನಾಗಿಲ್ಲ, ಇವಾಗೇನೋ ಮಾಡ್ತಾ ಇದಾರೆ ಅನ್ಸುತ್ತೆ. ರೋಡ್ ಸ್ವಲ್ಪ ಕಷ್ಟ.
ನಾನು ಹೇಳಿ ಕಲ್ಸಿರೋ ಸೀದಾ ಎದುರು ಹೋಗ್ಬಿಟ್ರು ಜಸ್ಟ್ ಈಗ.
ಈಗ ಹೌದಾ?
ಹಾಂ, ನಾನು ಅಲ್ಲಿಂದ ಇದು ಡೈರೆಕ್ಷನ್ ಹೇಳಿ ಕೊಡ್ದೆ, ಹಿಂಗೆ ಹಿಂಗೆ ಹೋಗಿದ್ದ
ಆ್ಯಕ್ಚುಲಿ ನಾನು ಈ ಪ್ಲೇಸನ್ನು ಸಜೆಸ್ಟ್ ಮಾಡಲ್ಲ, ಅಂದರೆ ಇದು ಪ್ರೈವೇಟ್ ಪ್ರಾಪರ್ಟಿ ಆಗಿರೋದ್ರಿಂದ ನೀವೇನಾದ್ರು ಬಂದರೆ ಇಲ್ಲಿ ಯಾರಾದರೂ ಬಂದು ಕೇಳ್ಬೋದು, ನಿಮ್ಮನ್ನ ಹೋಗಂಗಿಲ್ಲ ಅಂತೆಲ್ಲ ಹೇಳ್ಬೋದು. ಸೊ ಹಾಗಾಗಿ ನಾನು ಸಜೆಸ್ಟ್ ಮಾಡಲ್ಲ ಆ್ಯಕ್ಚುಲಿ ಇದನ್ನು. ಸೊ ಯಾರು ನಿಮಗೆ ಇಲ್ಲಿ ಲೋಕಲ್ ಗೈಡ್ ಇದ್ದರೆ ಬನ್ನಿ, ನೋಡ್ಕೊಂಡು ಹೋಗಿ. ಸೊ ಹಾಗಾಗಿ ಲೋಕಲ್ ಅವ್ರ ಜೊತೆ ಮಾತಾಡಿಕೊಂಡು ಅವ್ರ ಗೈಡ್ ತೊಗೊಂಡು ಬಂದರೆ ಒಳ್ಳೇದಂತ ನನ್ನ ಅಭಿಪ್ರಾಯ. ಯಾಕಡೆ
ಮಾಡ್ಕೊಂಡು.
ಇಲ್ಲಿ ಗಾಡಿ ನಿಲ್ಲಿಸ್ಲಾ? ಹ್ಞೂ. ಓ, ನೀರು ಲಾಯ್ಕ್ ಉಂಟಲ್ಲ ಕಡೆ ಹಾಕ್ಲ ಗಾಡಿ ಎಂತ ಸಣ್ಣ ಕಲ್ಲ.
ಹಾಂ, ಹಾಕಿ
ಹ್ಞೂ. ಸೊ ಇದು ನೋಡಿ, ಲೊಕೇಶನ್ ಪಕ್ಕದಲ್ಲಿ ನಾವು ಗಾಡಿ ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ಇಲ್ಲಿ ಲೊಕೇಶನ್ ಪಕ್ಕದಲ್ಲಿ ಒಂದು ಒಳ್ಳೆ ನೀರ್ದು ಒಂದು ವ್ಯೂ ಇದೆ. ಯಬ್ಬ, ಈ ಥರ ಒಂದು ಕಾಲ್ದಾರಿ ಇದೆ, ಹೀಗೆ ಹೋಗಬೇಕು. ಸಖತ್ ಹಿಡನ್ falls ಇದು. ಇದೆಲ್ಲ ಪ್ರೈವೇಟ್ ಪ್ರಾಪರ್ಟಿಯಾ? ಸೊ ಇದು ಅದೇ ಹೇಳಿದ್ನಲ್ಲ, ಪ್ರೈವೇಟ್ ಪ್ರಾಪರ್ಟಿ ಆಗಿರೋದ್ರಿಂದ ಸೊ ಯಾರೋ ಲೋಕಲ್ ಗೈಡ್ ಇಟ್ಕೊಳ್ಳಿ, ಸುಮ್ಮನೆ ಒಬ್ಬೊಬ್ಬನೇ ಬಂದು ಸೀನ್ ಮಾಡ್ಕೋಬೇಡಿ. falls ನೇಮ್ ಎಂತಾರ? falls ನೇಮ್ ಏನು?
ಚಲೋ.
ವನಶಲು. ಒಣಚಲು ಫಾಲ್ಸ್ಗೆ ಸ್ವಾಗತ. ಸ್ವಲ್ಪ ಹುಷಾರಾಗಿ ನೋಡ್ಕೊಂಡೋಗಿ. ಬ್ಯೂಟಿ ವ್ಯೂ ಅಂತೂ ಆಸಮ್ ಆಗಿದೆ. ಇವಾಗ ಮಳೆ ಅಂದರೆ ಇವಾಗ ಕಮ್ಮಿ ಅಲ್ವಾ, ಮಳೆಗಾಲ ಎಲ್ಲ ಮುಗೀತು, ಹಾಗಾಗಿ ಸ್ವಲ್ಪ ನೀರು ಕಮ್ಮಿ. ಮೇ ಬಿ ಮಳೆಗಾಲದಲ್ಲಂತೂ ಮೇ ಬಿ ಬರೋಕ್ಕೆ ಆಗಲ್ಲ, ಇಲ್ಲೆಲ್ಲ ತುಂಬ ನೀರು ಇರ್ತದೆ. ಮೇಲೆ ಹೋಗ್ಬೋದಾ? ಓಕೆ, ಇಲ್ಲೇನೋ ಮೇಲ್ಗಡೆ ಇನ್ನೊಂದು ವ್ಯೂ ಇದೆ ಅಂತೆ, ಅಲ್ಲಿ ಹೋಗ್ಬೇಕಾ?
ತಿಮ್ಮಯ್ಯ. ಸೊ ಇಲ್ಲಿಂದ ಇನ್ನೊಂದು ಕಡೆಗೆ ಅಲ್ಲಿ ಹತ್ಕೊಂಡು ಹೋದ್ರೆ ಇನ್ನೊಂದು ಮೇಲ್ಗಡೆ ವ್ಯೂ ಇದೆ ಅಂತ ನೋಡಿದರೆ ಭಯ ಆಗ್ತದೆ.
ಒಬ್ಬ ಭಯ ಆಗ್ತಿದೆ ಮಾರಾಯ. ಸೊ ಯಾರು ಈ ಸಾಹಸ ಎಲ್ಲ ಮಾಡಕ್ ಹೋಗ್ಬೇಡಿ, ಅಲ್ಲೇ ನೋಡ್ಬಿಟ್ಟು ಹೋಗ್ಬಿಡಿ.
ಹೊಸತು ಮಣ್ಣತ್ತಲ್ಲ, ಹೊಸತು ಮಣ್ಣತ್ತಲ್ಲ.
ಹಾ ಹೌದು, ಯಾರ್ದು? ನಿಮ್ಮದಾ?
ಸೊ ಟಾಪಲ್ಲಿ ಬಂದರೆ ಅದು ಫಸ್ಟ್ ವ್ಯೂ. ಟಾಪಲ್ಲಿ ಬಂದರೆ ನಮ್ಗೊಂಥರ ಸ್ವಿಮ್ಮಿಂಗ್ ಪೂಲ್ ಥರ ಇದೆ. ಒಬ್ಬ ಬೆಂಕಿ ಇದೆ ಗುರು, ಆಸಮ್ ಆಗಿದೆ ವ್ಯೂ ಅಂತೂ, ನೆಕ್ಸ್ಟ್ ಲೆವೆಲ್ ವ್ಯೂ, ಆಸಮ್ ಗುರು. ಬಂದಕ್ಕೂ ಸಾರ್ಥಕ ಆಗೋಯ್ತು. falls ಅಂತ ನೆಕ್ಸ್ಟ್ ಲೆವೆಲ್. ಫಕ್ ಫಕ್, ಹೋಗ್ತಾ ಇದೆ falls, ಇನ್ನೂ ಹಿಂಗೆ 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 ಹೋಗ್ತಾ ಇದೆ. ಅಬ್ಬಾ. ಸೊ ಅದು ಫಸ್ಟ್ ಪಾಯಿಂಟ್, ಇದು ಸೆಕೆಂಡ್ ಪಾಯಿಂಟ್. ಸೊ ಇಲ್ಲೆಲ್ಲ ಸ್ನಾನ ಮಾಡ್ಬೋದು ಆರಾಮಾಗಿ. ಅಲ್ಲಿ ಮೇಲೆ ವಿನಯ್ ಬೇರೆ ಮೇಲೆ ಹೋಗ್ಬಿಟ್ಟ, ಅದು ಮೇ ಬಿ ಫೈನಲ್ ಪಾಯಿಂಟ್ ಅನ್ಸುತ್ತೆ. ಈ ವ್ಯೂ ಅಂತೂ ಕೇಳ್ತೀರಾ, ನೆಕ್ಸ್ಟ್ ಲೆವೆಲ್ ಇದೆ ಗುರು. ಸೀರಿಯಸ್ಲಿ kodagu ಲ್ಲಿ ಈ ಥರ falls ಇಲ್ವೇ ಇಲ್ಲ. Completely satisfied. Thimmaiah.
So ಇದು ಫೈನಲ್ ಡೆಸ್ಟಿನೇಷನು, ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ, ಇನ್ನು ಮೇಲ್ಗಡೆ ಹಾಗೆ ಹೋಗ್ಬೋದು. ಇದು ಫೈನಲ್, ಇದು ಸೆಕೆಂಡ್ falls. ಅದ್ರ ಆ ಕಡೆ ಹೋದ್ರೆ ಅದು ಫಸ್ಟ್ falls, ಅಲ್ಲೊಂದು falls ಇದೆ. ತಿಮ್ಮಯ್ಯ ತಿಮ್ಮಯ್ಯ ಸೈಡ್ ಸೈಡ್ ಬನ್ನಿ.
ಇವಾಗ falls ಮುಗಿಸಿ ರಿಟರ್ನ್ ಹೋಗ್ತಾ ಇದ್ದೀವಿ, ಇನ್ನೊಂದು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ವೀಡಿಯೋ ಇಷ್ಟದ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಸಪೋರ್ಟ್ ಮಾಡ್ತಾಯಿರಿ. ಸೊ ಸಿಗೋಣ, ಟಾಟಾ, ಬಾಯ್ ಬಾಯ್.